ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತೊಂದು ಅಪರೂಪದ ವಿಷಯವನ್ನ ನೋಡಲಿಕ್ಕಿದ್ದೇವೆ. ಏನಂದ್ರೆ, ನಮ್ಮ ಜೀವನದಲ್ಲಿ ಎಷ್ಟೆಷ್ಟು ಥರ ಆಪತ್ತುಗಳಿವೆ. ತಂದೆ ತಾಯಿಗಳಿಗೆ ಮಕ್ಕಳ ಚಿಂತೆ. ಮಗು ಮನೆಯಿಂದ ಹೊರಗಡೆ ಹೊರಡುತ್ತೆ ಸ್ಕೂಲ್ಗೆ ಅಂತ, ವಾಪಸ್ಸು ಸೇಫಾಗಿ ಮನೆಗೆ ಬರಬೇಕಲ್ಲ. ಬರಬೇಕು ಅಂದರೆ ಅಯ್ಯೋ ನೋಡ್ಕೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ, ಯಾರ ಬಗ್ಗೆ ನಂಬಿಕೆ ಇರುತ್ತೆ? ಯಾರ ಬಗ್ಗೆನೂ ನಮಗೆ ನಂಬಿಕೆ ಇಟ್ಕೊಳ್ಳೋದೇ ಕಷ್ಟ ಈ ಕಾಲದಲ್ಲಿ. ಹಾಗಾದರೆ ಮಗು ಮನೆಯಿಂದ ಹೊರಗಡೆ ಹೊರಟ ಮೇಲೆ ಆರಾಮಾಗಿ ಮನೆಗೆ ತಲುಪಬೇಕಲ್ಲ, ಏನೂ ತೊಂದರೆ ಆಗ್ದೇನೆ. ಹಾಗಾದ್ರೆ ಅದಕ್ಕೊಂದು ಮಂತ್ರ ಇದೆ. ಅಷ್ಟೇ ಅಲ್ಲ, ನೀವು ಯಾವ್ದಾರೊಂದು ಕೆಲಸ ಕೈ ಹಾಕಿರ್ತೀರಿ, ಎಷ್ಟು ವಿಘ್ನಗಳು, ಒಂದು ಸೈಟ್ ತಗೊಳ್ಬೇಕು ಅಂತ ಇರ್ತೀರಿ, ಎಷ್ಟು ಥರ ಆಪತ್ತುಗಳು, ಇದು ಪರಿಹಾರ ಆಗಬೇಕು ಅಂದರೆ ಅದಕ್ಕೂ ಒಂದು ಮಂತ್ರ. ಸರಿ, ಇನ್ನು ಯಾರಿಗೋ ಓದ್ಲಿಕ್ಕೆ ತುಂಬ ತೊಂದರೆ ಆಪತ್ತುಗಳು ಬರ್ತಾ ಇದೆ, ಹೊಟ್ಟೆ ಕಿಚ್ಚಿನಿಂದ ತುಂಬ ತೊಂದರೆಗಳು ಕೊಡ್ತಾ ಇರ್ತಾರೆ, ಅದಕ್ಕೂ ಒಂದೇ ಮಂತ್ರ ಪರಿಹಾರ. ಹೀಗೆ ಕೊನೆಯಲ್ಲಿ ಹಾರ್ಟ್ ಅಟ್ಯಾಕ್ ಬರೋ ಸಂದರ್ಭ, ಅಯ್ಯೋ ಇನ್ನು ಹಾಸಿಗೆ ಹಿಡಿದ್ರು ಇನ್ನು ಮುಕ್ತಾಯ ಆಯ್ತು ಇವ್ರ ಕಥೆ, ಯೋಚನೆ ಮಾಡಬೇಡಿ, ಈ ಒಂದು ಮಂತ್ರ ಇದೆ. ಹಾಗಾದರೆ ಈ ಒಂದು ಮಂತ್ರವನ್ನು ಹೇಳಿಕೊಂಡ್ರೆ ಈ ತರಹದ ಎಷ್ಟೇ ಆಪತ್ತುಗಳಿರಲಿ, ಆ ಎಲ್ಲ ಆಪತ್ತುಗಳಿಂದ ಸುಲಭ ಪರಿಹಾರ ದೊರಕತ್ತೆ. ಹಾಗಾದರೆ ಈ ಮಂತ್ರ ಯಾವುದು, ಈ ಮಂತ್ರವನ್ನು ಯಾವಾಗ ಯಾವಾಗ ಪಠನ ಮಾಡಬೇಕು, ಅದಕ್ಕೆ ನಿಯಮ ಏನು ಅಂತ ಹಲವು ವಿಷಯಗಳಿದೆ ಇದ್ರ ಬಗ್ಗೆ. ಹಾಗಾದರೆ ಇದನ್ನು ನಾವು ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ತಿಳ್ಕೊಂಡು ಹೋಗೋಣ. ಅಷ್ಟೇ ಅಲ್ಲ, ಇದರ ಹಿಂದೆ ಒಂದು ಹಿನ್ನೆಲೆಯಾಗಿ ಒಂದು ಒಳ್ಳೆ ಕಥೆ ಇದೆ. ಆ ಕಥೆಯಲ್ಲಿಯೇ ಈ ಒಂದು ಮಂತ್ರ ಸೃಷ್ಟಿಯಾಯಿತು. ಹಾಗಾದ್ರೆ ಯಾರು ಈ ಮಂತ್ರ ಹೇಳಿದ್ದು, ಆ ಕಥೆ ಏನು, ಎಲ್ಲಿ ನಡೀತು, ಈ ಎಲ್ಲ ವಿಷಯಗಳನ್ನು ಈಗ ಗಮನಿಸ್ತಾ ಹೋಗೋಣ. ಮೊಟ್ಟ ಮೊದಲಿಗೆ ನಮಗೆ ದಾಸರಾಯರ ಪರಿಚಯ ಇರಬೇಕು. ಇವರು ಪುರಂದರದಾಸರಿಂದ ಅಂಕಿತ ಪಡೆದವರು, Vijaya Dasaru. Vijaya Dasaru ನಮಗೆ ಅನುಗ್ರಹಿಸಿದ ಮಂತ್ರ ಇದು. ಯಾರಿಗೆ ಅನುಗ್ರಹಿಸಿದ ಮಂತ್ರ? ತಮ್ಮ ಅತ್ಯಂತ ಪ್ರಿಯ ಶಿಷ್ಯರು ಗೋಪಾಲದಾಸರು, ಅವರಿಗೆ ಅನುಗ್ರಹಿಸಿದ ಮಂತ್ರ. ಅದೇನಾಯಿತು, ಒಂದು ಸಂದರ್ಭ, ಗೋಪಾಲದಾಸರು ಅನೇಕ ಶಿಷ್ಯರನ್ನ ಕರ್ಕೊಂಡು ಉಡುಪಿ ಕ್ಷೇತ್ರಕ್ಕೆ ಹೋಗಿ ಕೃಷ್ಣನ ದರ್ಶನ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ.
ಯಾತ್ರೆಗೆ ಹೊರಡೋ ಮುಂಚೆ ನಾವೇನು ಮಾಡ್ತೀವಿ? ಮನೆಯಲ್ಲಿ ದೀಪ ಹಚ್ತೀವಿ, ದೇವರ ನಮಸ್ಕಾರ ಮಾಡ್ತೀವಿ, ಒಂದು ಹುಂಡಿಗೆ ಕಾಣಿಕೆಯನ್ನು ಹಾಕ್ತೀವಿ, ನಿರ್ವಿಘ್ನವಾಗಿ ನಮ್ಮ ಯಾತ್ರೆ ನಡೀಲಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡು ಹೊರಡ್ತೀವಿ. ಅನೇಕ ಶ್ಲೋಕಗಳನ್ನು ಹೇಳ್ಕೊಳ್ತಾ ಇರ್ತೀವಿ. ಆದರೆ ಯಾತ್ರೆ ಹೊರಟ ಮೇಲೆ ಶುರು ಆಗತ್ತಲ್ಲ ಯಾತ್ರೆ, ಮಧ್ಯಕ್ಕೆ ವಿಘ್ನ ಬರೋದಕ್ಕೇನು? ಹೊರಡ್ಬೇಕಾದ್ರೆ ಏನೋ ಒಂದು ಆಕ್ಸಿಡೆಂಟ್ ಆಗಿರಬಾರ್ದು, ಯಾವುದೇ ತೊಂದರೆ ಆಗಬಾರ್ದು, ಅದಕ್ಕೊಂದು ಮಂತ್ರ ಹೇಳ್ಕೊಂಡು ದೀಪ ಹಚ್ಚಿ ಹೋಗಿರ್ತೀವಿ. ಆದರೆ ನಮ್ಮ ಕರ್ಮ ಯಾರಿಗೆ ಗೊತ್ತು, ಅಷ್ಟು ಹೊರಟ ಮೇಲೂ ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ, ಎಷ್ಟೋ ಜನರಿಂದ ತೊಂದರೆ ಆಗೋ ಸಂಭವ ಇರುತ್ತೆ, ಕಳ್ಳರು ಭಯ ಇರುತ್ತೆ, ಈ ಥರ ನಾನಾ ತರಹದ ಭಯ. ಅಷ್ಟೇ ಯಾಕೆ, ಯಾವುದೋ ಒಂದು ನಿಂಬೆ ಹಣ್ಣಲ್ಲಿ ಹತ್ರದಲ್ಲಿ ಹಾಕಿರ್ತಾರೆ, ತುಳ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಹಾಗಾದ್ರೆ ಮನೇಲಿ ಮಾಡಿದ್ದಕ್ಕೆ ಅಲ್ಲಿ ಏನಾಯಿತು ಫಲ? ತುಳ್ಕೊಂಡು ಹೋಗಿದ್ದಕ್ಕೆ ಈ ಮಾಟ ಮಂತ್ರ, ಈ ತಂತ್ರಗಾರಿಕೆಗಳೆಲ್ಲ ಇರುತ್ತೆ, ಅದರ ಪ್ರಯೋಗ ನಮಗೆ ಬಾಧಿಸ್ಬೋದು, ಅಥವಾ ಮನೆಯಲ್ಲಿ ಕೂತಾಗಲೇ ಆಗ್ಬೋದು. ಈ ಥರ ನಾನಾ ರೀತಿಯ ತೊಂದರೆಗಳು, ಇದೆಲ್ಲ ಪರಿಹಾರ ಆಗ್ಬಿಡತ್ತೆ ಅಂತ. ಯಾಕಂದ್ರೆ ಗೋಪಾಲದಾಸರು ತಾವು ಕೃಷ್ಣನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಕರ್ಕೊಂಡು ಹೊರಟ್ರಲ್ಲ, ಹೊರಡೋ ಮುಂಚೆ ಅವರೂ ಕೂಡ ಗುರುಗಳಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ವಿಜಯದಾಸರ ಹತ್ರ ಬರ್ತಾರೆ. ವಿಜಯದಾಸರು ಯಥಾವತ್ತಾಗಿ, ಒಳ್ಳೇದಾಗಲಿ, ನೀವು ಎಲ್ಲ ಶಿಷ್ಯರನ್ನ ಕರ್ಕೊಂಡು ಹೋಗಿ ಉಡುಪಿ ಕೃಷ್ಣನ ದರ್ಶನ ನಿಮಗೆ ಚೆನ್ನಾಗಾಗಲಿ, ದೇವರ ಅನುಗ್ರಹ ಆಗಲಿ ಅಂತ ಅಂತಾರೆ. ಅಂದು ಈ ಸಲ ಮಾತ್ರ ಅವರೇನು ಹೇಳ್ತಾರೆ ಅಂದರೆ, ನಿಮಗೆ ಒಂದು ugabhoga ರಚನೆ ಮಾಡಿಕೊಡ್ತೀನಿ, ಇದನ್ನು ನೀವು ಪ್ರತಿನಿತ್ಯ ಪಾರಾಯಣ ಮಾಡ್ತಾ ಇರಿ, ಮಾಡ್ತಾ ಮಾಡ್ತಾ ಉಡುಪಿ ಯಾತ್ರೆಗೆ ಹೊರಡಿ ಅಂತ ಹೇಳ್ತಾರೆ. ಯಾಕೆ ಹೀಗೆ ಹೇಳ್ತಾರೆ ಈ ಸಲ? ಓ, ಹಾಗಾದರೆ ಏನೋ ಮುಂದೆ ಒಂದು ಘಟನೆ ಆಗ್ಲಿಕ್ಕಿದೆ, ಅದು ಅವ್ರಿಗೆ ಮೊದಲೇ ಗೊತ್ತಾಗಿದೆ ವಿಜಯದಾಸರಿಗೆ. ಹಾಗಾದರೆ ಈ ಮಂತ್ರ ನಾವು ಹೇಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ಮುಂದೆ ಏನೋ ಆಪತ್ತು ಕಾದಿರಬಹುದು, ಆ ಆಪತ್ತಿನ ಪರಿಹಾರ ಆಗಬೇಕು ಅಂದರೆ ಈ ಮಂತ್ರ ನಮಗೆ ತುಂಬ ಉಪಯುಕ್ತ ಅಂತ ಅರ್ಥ ಆಯ್ತು. ಹಾಗಾದರೆ ಗೋಪಾಲದಾಸರಿಗೆ ಆ ಒಂದು ugabhoga ಮಾಡಿಕೊಟ್ರಲ್ಲ, ಅದೇನು ಕನ್ನಡದಲ್ಲೇ ಇದೆ, ಸಂಸ್ಕೃತಲೇನಲ್ಲ, ಕನ್ನಡದಲ್ಲಿ ನಮ್ಗೆ ಅರ್ಥ ಆಗೋ ಥರ ಸುಲಭವಾಗಿದೆ. ಅಂಥ ಒಂದು 4-5 ಸಾಲಿನ ಒಂದು ಚಿಕ್ಕ ಮಂತ್ರ, ಕನ್ನಡದ ಮಂತ್ರ. ಹಾಗಾದರೆ ಏನು ಮಂತ್ರ ಅದು ಅನ್ನೋದನ್ನ ನೋಡೋಣ. ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಿಗೆ, ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲಿ ಬಂದು ಬದಿಯಲ್ಲಿ ನಿತ್ಯ ಬಾರಾಸನನಾಗಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರೇ ರಮಣ ಕಾಯುತ್ತಲಿರೆ, ಎನಗಾವ ಬಂಧಕಗಳೂ ಇಲ್ಲ. ಧನ್ಯ ಧನ್ಯ ಕಂದರ್ಪನಯ್ಯ ಸಿರಿ ವಿಜಯ ವಿಠಲರೇಯ ದೇವ ಆಪತ್ತು ಬರಲೀಯಸ ನೋಡಿ.
ಇದು ಮಂತ್ರ. ಎಂಥ ಅದ್ಭುತ ಮಂತ್ರ, ಕೇಳಿದ ಕೂಡಲೇ ಅರ್ಥ ಆಗ್ಬೇಕು ಅಂಥ ಮಂತ್ರ. ಏನು ಪ್ರಾರ್ಥನೆ ಮಾಡಿದ್ದಾರೆ ಇಲ್ಲಿ Vijaya Dasaru? ದೇವರು ನಮ್ಮ ಸುತ್ತಲೂ ಇದ್ದು ಯಾವಾಗಲೂ ರಕ್ಷಣೆ ಮಾಡ್ತಾನೆ ನಮ್ಮನ್ನ. ಆದರೆ ಅವನು ಇದಾನೆ ನೆನಪಿಸ್ಕೊಳ್ಳಿದ್ರೆ ಬರ್ತಾನ. ನಾವು ಈಗ ಫಂಕ್ಷನ್ಗೆ ಬನ್ನಿ ಬನ್ನಿ ಅಂತ ಆಹ್ವಾನ ನಾವು ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಜನ ಬರ್ತಾರೆ. ಕರೆಯೋದೇ ಇಲ್ಲ, ಇನ್ವಿಟೇಷನ್ನೇ ಕೊಡಲ್ಲ, ಸುಮ್ಮನೆ ಒಂದು ವಾಟ್ಸಪ್ಪಲ್ಲಿ ಹಾಕ್ಬಿಡೋದು, ಹಾಂ ಬನ್ನಿ ಅಂತ. ಅದು ಯಾವಾಗ? ಹಿಂದಿನ ದಿವಸ ಹಾಕೋದು, ಮಾರನೇ ದಿವಸಕ್ಕೆ. ಅವ್ರು ನೋಡೇ ಇರೋದಿಲ್ಲ. ಆಮೇಲೆ ಹೇಳೋದು, ನಮ್ಗೆ ಹಾಕಿದ್ನಲ್ವಾ, ನಿಮ್ಗೆ ಗೊತ್ತಾಗ್ಲಿಲ್ವಾ, ಯಾವಾಗ ಹಾಕಿದ್ರಿ ನೋಡ್ಕೊಳ್ತಾರೆ. ಅವತ್ತಿನ ದಿವಸ ರಾತ್ರಿ ಎಲ್ಲ ಫಂಕ್ಷನ್ ಮುಗ್ದೋಗಿರತ್ತೆ. ಹೀಗಾದರೆ ಅಂದರೆ ಮುಂಚೆನೆ ವ್ಯವಸ್ಥಿತವಾಗಿ ಒಬ್ಬರಿಗೆ ಆಹ್ವಾನ ಕೊಟ್ಟು ಶ್ರದ್ಧೆಯಿಂದ ಎಲ್ಲ ಮಾಡಿದರೆ ಅವ್ರು ಖಂಡಿತ ಬರ್ತಾರೆ. ಇದು ಲೋಕದಲ್ಲಿ ಸಾಮಾನ್ಯವಾದ ಒಂದು ಫಂಕ್ಷನ್ ಕರೀಲಿಕ್ಕೆ ಗೊತ್ತಿರೋ ನಮಗೆ ಪ್ರಕ್ರಿಯೆ. ಅವ್ರು ಯಾಕೆ ಕರೆಯೋದು? ಅವ್ರಿಗೆ ಉಪಚಾರ ಮಾಡಿ ನಾವು ಕಳಿಸ್ಲಿಕ್ಕೆ. ಆದರೆ ಇಲ್ಲಿ ಯಾರನ್ನು ಕರೀತಾ ಇರೋದು? ದೇವರನ್ನು ನಾವು ಕರೀತಾ ಇರೋದು. ದೇವರನ್ನು ಕರಿಬೇಕಾದ್ರೆ ಚೆನ್ನಾಗಿ ಶ್ರದ್ಧೆಯಿಂದ ಮುಂಚೆನೆ ನಾವು ಹೊರಡೋ ಕೆಲಸಕ್ಕಿಂತ ಮುಂಚೆನೆ ಒಂದು ದಿವಸ ಏನು ಮುಂಚೆಯಿಂದನೇ ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ಈಗ ನಾವೆಲ್ಲೋ ತೀರ್ಥಯಾತ್ರೆಗೆ ಹೊರಡ್ಬೇಕು ಅಂತ ಇರ್ತೀವಿ, ಮೊದಲೇ ಸಂಕಲ್ಪ ಮಾಡ್ಕೊಂಡಿರ್ಬೇಕು, ನಿರ್ವಿಘ್ನವಾಗಿ ಆಗ್ಲಪ್ಪ ನಿನ್ನ ದಯೆಯಿಂದ ಅಂತ ಸುಮಾರು ದಿವಸದಿಂದ ಅನ್ಕೊಂಡು ಆಗ್ಲೇ ಧ್ಯಾನ ಶುರು ಮಾಡ್ಬಿಟ್ಟಿರ್ಬೇಕು ಪ್ರಾರ್ಥನೆಯನ್ನು. ಕನಿಷ್ಠ ಪಕ್ಷ ಹೊರಡೋ ಒಂದು 2 ಗಂಟೆ ಮುಂಚೆನಾದರೂ ದೇವರ ಬಳಿ ಹೋಗಿ ಹೇಳ್ಕೊಳ್ಬೇಕು. ಏನು ಸುತ್ತಲೂ ಇದ್ದು ದೇವರು ನಮ್ಮನ್ನು ರಕ್ಷಣೆ ಮಾಡಬೇಕು ಅಂದ್ರೆ ಈ ಮಂತ್ರ ಹೇಳ್ಕೊಳ್ಬೇಕು. ಈ ಮಂತ್ರದ ಅರ್ಥ ಏನು? ಒಂದು ಕೈಯಲ್ಲಿ ಖಡ್ಗ, ನೀವು ದೇವರನ್ನ ಈ ಮಂತ್ರದಿಂದ ಪ್ರಾರ್ಥನೆ ಮಾಡಿ, ದೇವರು ಒಂದು ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಬರ್ತಾನಂತೆ. ನಮಗ್ ಗೊತ್ತಾಗಲ್ಲ, ರಕ್ಷಣೆ ಮಾಡಿದಾಗ ಗೊತ್ತಾಗತ್ತೆ. ಖಡ್ಗ ಇಟ್ಕೊಂಡಿದ್ದಾನೆ. ಇನ್ನೊಂದು ಕೈನಲ್ಲಿ ಹಲಿಗೆಯನ್ನು ಇಟ್ಕೊಂಡಿದ್ದಾನೆ. ಒಂದು ಕಡೆ ಖಡ್ಗ ಆಯಿತು, ಇನ್ನೊಂದು ಕಡೆ ಹಲಿಗೆ ಆಯಿತು. ಬಂದು ಅಂದವಾಗಿ ಪಿಡಿದುಕೊಂಡು ಅವನು ನಿಂತ್ಕೊಂಡು ಕಾಯ್ತಾ ಇದ್ದಾನೆ. ಅಂದ್ರೆ ವಾಚ್ಮ್ಯಾನ್ ಕೆಲಸ. ಆದ್ರೆ ಪಾಪ ಆ ಸ್ಥಾನ ನಾವು ದೇವ್ರಿಗೆ ಕೊಡ್ತಾ ಇದ್ದೀವಿ. ಯಾತಕ್ಕೋಸ್ಕರ? ನಮ್ಮ ಶತ್ರುಗಳು ಯಾರ್ಯಾರು ಇರ್ತಾರೋ ಅವ್ರನ್ನೆಲ್ಲ ವಾಚ್ ಮಾಡುವಂಥ ಒಬ್ಬ ಮ್ಯಾನ್ ಬೇಕಲ್ಲ. ಅದು ಯಾರು? ಅದು ಪರಮಾತ್ಮ. ಅವನು ದೂರದರ್ಶಿ, ಮುಂದೇನೇನಾಗತ್ತೆಲ್ಲ ಗೊತ್ತಿರತ್ತೆ. ಹಿಡಿದುಕೊಂಡು ನಮ್ಮ ನೋಡ್ತಾ ಇರ್ತಾನೆ ಸುತ್ತ. ಒಂದ್ ಕಡೆ ಹಲಿಗೆ ಆಯ್ತು, ಇನ್ನೊಂದ್ ಕಡೆ ಖಡ್ಗ ಆಯ್ತು, ಮತ್ತೊಂದು ಕಡೆ ಏನ್ ಇಟ್ಕೊಂಡಿರ್ತಾನೆ ಅಂದ್ರೆ ಅವನು ಈ ಬಂದೂಕು ಒಳಗಡೆ ಗನ್ ಇಟ್ಕೊಂಡಿರ್ತಾನೆ ಅಂತ ತಾತ್ಪರ್ಯ. ಅದರಲ್ಲೂ ಕೂಡ ಗುಂಡಿಗೆ ಎಲ್ಲ ಇರುತ್ತೆ, ಇದನ್ನು ಕೂಡ ಇಟ್ಕೊಂಡು ಬರ್ತಾನಂತೆ. ಅಂದವಾಗಿ ನೋಡ್ಲಿಕ್ಕೆ ಗೊತ್ತಾಗಲ್ಲ, ಏನೋ ಪಾಪ ಶಂಖಚಕ್ರ ಗದಾಧಾರಿಯಾಗಿ ದೇವ್ರು ಇರ್ತಾನಲ್ಲ, ಹಾಗೆ ಇದನ್ನೆಲ್ಲ ಇಟ್ಕೊಂಡು ಸುಮ್ಮನೆ ಮೌನವಾಗಿ ದೇವ್ರು ನಗ್ತಾ ನಗ್ತಾ ಇರ್ತಾನಂತೆ. ಆದರೆ ಹೇಗೆ ಕಾಪಾಡ್ತಾನೆ? ದಿವಾರಾತ್ರಿಯಲ್ಲಿ, ಹಗಲಾಗ್ಲಿ ರಾತ್ರಿಯವರೆಗೆ, ಮಧ್ಯಾಹ್ನ ಆಗಲಿ ಸಂಜೆ ಆಗಲಿ, ಯಾವ ಹೊತ್ತಾದರೂ ಕೂಡ ಆಗಲಿ, ಯಾವಾಗಲೂ ಸಿದ್ಧನಾಗಿ ನಿತ್ಯ ಬಾರಾಸನನಾಗಿ. ಅಂದ್ರೆ ಅವನಿಗೆ ಜನನ ಮರಣ ಯಾವುದೂ ಇಲ್ಲ, ಅವನನ್ನು ಸಾಯಿಸೋರು ಯಾರೂ ಇಲ್ಲ, ಅವನಿಗೇನೂ ತೊಂದರೆ ಆಗಲ್ಲ, ಆರಾಮಾಗಿರ್ತಾನೆ. ಹಾಗಾಗಿ ನಮ್ಮ ಜೊತೆಗೇ ಅವನು ಇದ್ದು ಹಿಂದು ಮುಂದು ಉಪದ್ರವವಾಗದಂತೆ, ನಮ್ಗೆ ಹಿಂದಕ್ಕಾಗ್ಲಿ ಮುಂದಕ್ಕಾಗ್ಲಿ ಯಾವುದೇ ರೀತಿಯ ಉಪದ್ರವ ತೊಂದರೆ ಆಗ್ಬಾರ್ದು. ಆ ಥರ ನಮಗೆ ಜೊತೆ ಜೊತೆಗೇ ತಾನಿದ್ದು ಇಂದಿರೇ ರಮಣ. ಯಾಕೆ ಲಕ್ಷ್ಮೀ ರಮಣ, ದುರ್ಗೆಯ ಪತಿ. ದುರ್ಗಾದೇವಿ ನೆನಪಿಸ್ಕೊಂಡ್ರೆ ಸಾಕು, ಯಾವ ಉಪದ್ರವ ಏನೂ ಆಗಲ್ಲ. ಅಂದಮೇಲೆ ಆ ದುರ್ಗೆಗೆ ಪತಿಯವನು. ಅಂದಮೇಲೆ ಇವನ ಅನುಗ್ರಹ ನಮಗೆ ಜೊತೆಗಿದ್ರೆ ಯಾವರಿಂದ ತೊಂದರೆ ಆಗುತ್ತೆ, ಯಾವ ಬಂಧಕಗಳು ನಮಗೆ ಬರೋದಿಲ್ಲ. ಧನ್ಯ ಧನ್ಯ ವಿಜಯ ವಿಠಲರೇಯ, ನನಗೆ ಎಂದಿಗೂ ಕೂಡ ಆಪತ್ತನ್ನ ಬರದೇ ಇರೋ ಹಾಗೆ ಮಾಡಿ ಅಂತ ಈ ಥರ Vijaya Dasaru ಈ ಅರ್ಥದಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಒಟ್ಟು ಸಾರ ಏನು? ಸುತ್ತಲೂ ಮುತ್ತಲು ಎಲ್ಲ ಖಡ್ಗ ಇಟ್ಕೊಂಡು ದೇವರು ಬೆಳಗ್ಗೆ ರಾತ್ರಿಯಲ್ಲ ಮಧ್ಯರಾತ್ರಿಯಲ್ಲಿ ಯಾವುದೇ ಸಂದರ್ಭದಲ್ಲಾಗ್ಲಿ ಯಾವುದೇ ಉಪದ್ರವ ಹಿಂದಾಗ್ಲಿ ಮುಂದಾಗ್ಲಿ ಎಲ್ಲ ಕಡೆಯಿಂದ ಎಲ್ಲಿ ಬೇಕಾದ್ರೂ ಬರಲಿ, ಅದು ನಮ್ಮ ಹತ್ರಕ್ಕೂ ಸುಳಿಯಲ್ಲ. ಯಾಕೆ? ದೇವ್ರು ನೋಡ್ಕೊತಾನೆ ಅಂತ. ನಾವೆಲ್ಲ ಸುಮ್ಮನೆ ಹೇಳೋದು ದೇವ್ರು ನೋಡ್ಕೊಳ್ತಾನೆ ಅಂತ, ಹಂಗಲ್ಲ. ಇದು ಪ್ರಾರ್ಥನೆ ಮಾಡಿ, ಆಗ ದೇವ್ರು ನೋಡ್ಕೊಳ್ತಾನೆ ಎಲ್ಲರನ್ನೂ ಕೂಡ. ಯಾವುದೇ ರೀತಿಯ ಶತ್ರುಗಳಿಂದ ನಮಗೆ ತೊಂದರೆ ಬರಲ್ಲ. ಈ ರೀತಿಯ ಒಂದು ಕೃತಿಯನ್ನ ಗೋಪಾಲದಾಸರಿಗೆ ರಚನೆ ಮಾಡಿಕೊಡ್ತಾರೆ. ಸಂತುಷ್ಟರಾದರು ಗೋಪಾಲದಾಸರು, ಕೇಳಿದ್ರು, ಪಾರಾಯಣ ಮಾಡ್ತಾ ಉಡುಪಿ ಕ್ಷೇತ್ರಕ್ಕೆ ಹೊರಟರು. ಶುರುವಾಯ್ತು ನೋಡಿ, ಭವಿಷ್ಯವಾಣಿ ಹೇಳಿದ್ರು, ಅನುಕೂಲ ಆಯಿತು. ಒಬ್ಬ ಮಂಡಗದ್ದೆ ಭೀಮ ಅಂತ, ಅವನ ಕೆಲಸನೇ ಈ ಕಾಡಿನ ದಾರಿಯಲ್ಲಿ ಹೋಗೋರೆಲ್ಲ ಕಿತ್ಕೊಳ್ಳೋದು, ಅವ್ರ ಹತ್ರ ಸಂಪತ್ತನ್ನೆಲ್ಲ ದೋಚ್ಕೊಳ್ಳೋದು. ಗೋಪಾಲದಾಸರು ಒಬ್ಬರೇ ಹೋಗಿದ್ರೆ ಏನೋ ಇವ್ರ ಹತ್ರ ಏನೂ ಇಲ್ಲ, ದಾಸರು ಬರೀ ತಂಬೂರು ಇಟ್ಕೊಂಡಿದ್ದಾರೆ, ಏನಿರಲ್ಲ ಅಂತ ಅನ್ಕೊಂಡು ಓಡ್ ಹೋಗ್ಬೋದಿತ್ತು ಅವನು. ಇವ್ರು ನೋಡಿದ್ರೆ ಎಲ್ಲ ಶಿಷ್ಯರನ್ನ ಕರ್ಕೊಂಡು ಹೋಗಿದ್ದಾರೆ. ಅದು ಬೇರೆ, ದಾಸರಾಯರು ತಾವು ಜೋಳಿಗೆ ಕಟ್ಕೊಂಡು ಹೋಗೋರು. ಆ ಜೋಳಿಗೆಯಲ್ಲಿ ಏನಿದೆಯೋ ಇವನ ಕಣ್ಣು. ಅದಕ್ಕೇನು ಮಾಡ್ದ, ಮೂರು ದಾರಿಯಲ್ಲೂ ಕೂಡ ಕಳ್ಳರನ್ನ ಇಟ್ಟಿದ್ನಂತೆ. ಇವ್ರು ಯಾವ ದಾರಿಗೆ ಹೋದ್ರೂ ಕೂಡ ಅಲ್ಲಿ ಸರಿಯಾಗಿ ಅವ್ನು ಹಿಡ್ಕೊಬೇಕು ಅಂತ ಕಾಯ್ತಾ ಇದ್ದ. ಅಂತೂ ಈ ರೀತಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ ಆ ಭೀಮ. ಇವರು ಗೋಪಾಲದಾಸರು ಮುಂದೆ ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ಒಂದು ದಾರಿಯಲ್ಲಿ ಬಂದ. ಅವನಿನ್ನೇನು ಹೊಡೆದು ಇಸ್ಕೊಂಡು ಹೋಗ್ಬೇಕು ಅಂತ. ಆದರೆ ಈ ದೂರದಿಂದ ನೋಡ್ತಾ ಇದ್ದಾರೆ, ಎಲ್ಲಿ ಹೋದ್ರು ಗೋಪಾಲದಾಸರು, ಎಲ್ಲಿ ಹೋಗ್ತಾ ಇದ್ದಾರೆ ಶಿಷ್ಯರು, ಯಾರು ಕಾಣ್ತಾನೆ ಇಲ್ವಲ್ಲ ಅಂತ. ಯಾಕೆಂದ್ರೆ ಸುತ್ತಲೂ ದೇವರಿದ್ದಾನೆ. ಇವ್ರಿಗೇನ್ ಕಾಣ್ತಾ ಇತ್ತು ಅಂದ್ರೆ, ಒಂದು ದಾರಿಗೆ ಹೋದವ್ರಿಗೆ ಈ ಭೀಮ ಮತ್ತೆ ಅವನ ಶಿಷ್ಯರಿಗೆಲ್ಲ ಖಡ್ಗ ಕಾಣ್ತಾ ಇದೆ ಒಂದ್ ಕಡೆ. ಯಾರಿದು ಖಡ್ಗ ಇಟ್ಕೊಂಡಿರೋನು, ಯಾರು ಹಲಗೆ ಇಟ್ಕೊಂಡಿರೋನು, ಇವನ್ ಯಾರು ಕಾಪಾಡ್ತಾರೋನು, ದೇವ್ರ ದರ್ಶನ ಆಗ್ತಾ ಇದೆ ಅವ್ರಿಗೆ. ಆದ್ರೆ ಪೆದ್ರು ಕಳ್ಳರು ಇವರು, ದೇವ್ರು ನೋಡಿದ್ರು ದೇವ್ರು ಒಂದು ಗೊತ್ತಾಗ್ತಾ ಇಲ್ಲ, ಕದಿಯೋ ಯೋಚನೆ ಇವ್ರಿಗೆ. ಸರಿ, ಇನ್ನೊಂದು ದಾರಿಗೆ ಹೋಗ್ತಾರೆ, ಇಲ್ಲಿ ಗೋಪಾಲದಾಸರಿದ್ದಾರೆ ಅಂತ. ಅಷ್ಟೊತ್ತಿಗೆ ಇವ್ರು ಇನ್ನೊಂದು ದಾರಿಯಲ್ಲಿ ಇದ್ದಾರೆ, ಇವ್ರು ಯಾರು ವ್ಯಕ್ತಿ, ಇವನ್ ಕಾಪಾಡ್ತಾ ಇದ್ದಾನೆ. ಸರಿ, ಇನ್ನೊಂದು ದಾರಿಗೆ ಹೋದ್ರು, ಅಲ್ಲೂ ಹಾಗೆ ಸುತ್ತಲೂ ಮುತ್ತಲು ಬರೀ ದೇವರೇ ಕಾಣ್ತಾ ಇರೋದು. ಒಂದು ಖಡ್ಗ, ಒಂದು ಬಂದೂಕು ಎಲ್ಲ ಇದೇ ಕಾಣ್ತಾ ಇದೆ. ಹೆದರಿಕೆ ಆಯ್ತು, ಯಾಕೋ ಇನ್ನು ನಮ್ಮ ಕೈಲಿ ಆಗಲ್ಲ ಅಂತ. ಹೋಗ್ತಾರೆ ಹೋಗ್ತಾರೆ, ಕೊನೆಗೆ ಗೋಪಾಲದಾಸರು ತಪ್ಪಿಸ್ಕೊಂಡ್ಬಿಡ್ತಾರೆ. ಹೆಂಗ್ ತಪ್ಪಿಸ್ಕೊಂಡ್ರು? ದೇವರು ಕಾಣಿಸ್ಲಿಕ್ಕೆ ಬಿಡ್ತಾ ಇಲ್ಲ ಅವ್ರಿಗೆ, ದೇವರೇ ಕಾಣ್ತಾ ಇದ್ದಾನೆ ಎಲ್ಲ ಕಡೆಯಿಂದ. ಸರಿ, ವಕ್ರ ಮಾರ್ಗದಲ್ಲಿ ಇವ್ರ ಹತ್ರ ಬರೋದೇ ಬೇಡ, ಸೀದಾ ಇವ್ರ ಹತ್ರ ಬಂದ್ಬಿಡೋಣ, ಎಲ್ಲಿದ್ದಾರೆ ಇವ್ರ ದರ್ಶನ ಮಾಡ್ಬಿಡೋಣ ಅಂತ ಸೀದಾ ಗೋಪಾಲದಾಸರ ಹತ್ರ ಸರಳವಾದ ಮಾರ್ಗ, ಏನಿಲ್ಲ, ನೇರವಾಗಿ ನಡ್ಕೊಂಡೇ ಬಂದ. ಬಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಮಾಡಿದ್ಕೊಳ್ಳಿ ಅವನು ಪರಿಚಯ ಮಾಡ್ಕೊಳ್ತಾನೆ, ನಾನ್ ದೊಡ್ಡ ಕಳ್ಳ ನಾನು.
ಕಳ್ಳ ಅಂದ ಕೂಡಲೇ ಎಲ್ಲ ಹೆದರಿಕೆ ಶಿಷ್ಯರಿಗೆ, ಅಯ್ಯೋ ಹೀಗೆ ಹೇಳ್ಕೊಂಡು ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ. ನಮಸ್ಕಾರ ಮಾಡಿ ಹೇಳ್ತಾನೆ, ತಪ್ಪಾಯಿತು ಸ್ವಾಮಿ, ನಾನು ಹೀಗೆಲ್ಲ ನಿಮ್ಮ ವಸ್ತುಗಳನ್ನು ಕದಿಬೇಕು ಅಂತ ಏನೇನೋ ಮಾಡಿದೆ, ಆದರೆ ನನಗೆ ನೀವು ಕಾಣಿಸ್ತಾ ಇರಲಿಲ್ಲ, ಅದು ಯಾರೋ ನಿಮ್ಮ ಸುತ್ತಲೂ ಆ ಖಡ್ಗ ಅದು ಇದು ಎಲ್ಲ ಇಟ್ಕೊಂಡು ಧರಿಸ್ಕೊಂಡು ಇರ್ತಾಯಿದ್ರು, ನಂಗೆ ಹೆದರಿಕೆ ಆಗೋಯ್ತು, ಕೊನೆಗೆ ನಿಮ್ಮ ಹತ್ರ ಶರಣಾಗತನಾಗಿದ್ದೀನಿ, ದಯವಿಟ್ಟು ತಪ್ಪಾಯಿತು ಕ್ಷಮಿಸಿ ಅಂತ. ಹೌದಾ, ನಮ್ಮ ಸುತ್ತಲೂ ಯಾರಿದ್ದಾರೆ? ಯಾರೂ ಇಲ್ವಲ್ಲ, ಶಿಷ್ಯರಿದ್ದಾರೆ, ನಾವಿದ್ದೀವಿ, ನಮ್ಮ ಕೈಲಿ ಬಂದೂಕಿಲ್ಲ, ಖಡ್ಗ ಇಲ್ಲ, ಏನೂ ಇಲ್ಲ, ಯಾಕೆ ಹೆದರ್ಕೊಂಡ್ರಿ? ಅವಾಗ ಜ್ಞಾನೋದಯ ಆಯಿತು. ಗೋಪಾಲದಾಸರು ಅಂತಾರೆ, ಎಲ್ಲ ನಮ್ಮ ಗುರುಗಳು ದೇವರ ಮುಖಾಂತರ ರಕ್ಷಣೆಯನ್ನು ಮಾಡಿದ್ದಾರೆ ಅಂತ. ಸಾಕ್ಷಾತ್ ಆ ದೇವರೇ ಸುತ್ತಲೂ ಮುತ್ತಲು ಎಲ್ಲ ದಾರಿಗಳಲ್ಲಿ ತಾನೇ ಇದ್ದು ಎಲ್ಲ ಆಯುಧಗಳನ್ನು ಧರಿಸಿ ರಕ್ಷಣೆ ಮಾಡಿದ ಒಂದು ದೊಡ್ಡ ಘಟನೆ ಇದು. ಸರಿ, ಆಮೇಲೆ ಆ ಮಂಡೆಗದ್ದೆ ಭೀಮರಾಯ ಅವನು ಸಾತ್ವಿಕನಾಗ್ತಾನೆ. ಗೋಪಾಲದಾಸರ ಅನುಗ್ರಹಕ್ಕೆ ಪಾತ್ರನಾದ ಮುಂದೆ ಈ ಕಳ್ಳತನವನ್ನ ಬಿಟ್ಟೇ ಬಿಟ್ಟ. ಈ ರೀತಿ ದುಷ್ಟರಿಗೆ ಒಳ್ಳೆ ಬುದ್ಧಿನೂ ಬಂತು ಕೊನೆಗೆ ಈ ಮಂತ್ರ ಜಪದ ಫಲವಾಗಿ. ಇಂಥ ಮಂತ್ರವನ್ನ ನಾವು ಯಾವಾಗ ಹೇಳ್ಕೊಳ್ಬೇಕು, ಹೇಗೆ ಅನುಷ್ಠಾನ ಮಾಡೋದು ಅಂತ ಬಂದಾಗ, ನೀವು ಬೆಳಗ್ಗೆ ಎದ್ದು ಕೂಡಲೇ ಹೇಳ್ಕೊಳ್ಳಿ, ಮತ್ತೆ ಆಫೀಸಿಗೆ ಅಂತ ಹೊರಡ್ತೀರಿ ಅದನ್ನು ಆವಾಗ ಹೇಳ್ಕೊಳ್ಳಿ, ಊಟಕ್ಕೆ ಬರ್ತೀರಿ ಅವಾಗ ಹೇಳ್ಕೊಳ್ಳಿ, ಸಂಜೆ ಹೇಳ್ಕೊಳ್ಳಿ, ದಿವಸಕ್ಕೆ 4 ಸಲ ಅಂತೂ ಕನಿಷ್ಠ ಪಕ್ಷ ಹೇಳಲೇಬೇಕು. ಹಾಗಂತ 4 ಅಂದ್ಕೂಡಲೇ 4 ಮಾತ್ರ ಹಾಗಿಲ್ಲ, ಕಡಿಮೆ ಆಗಬಾರ್ದು ಅನ್ನೋ ತಾತ್ಪರ್ಯ. ಹೆಚ್ಚೆಚ್ಚು ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಳ್ತಾ ಇರಿ. ಯಾವುದೇ ಸಂದರ್ಭದಲ್ಲಾದರೂ ಕೂಡ ಇದನ್ನು ಹೇಳ್ಕೊಳ್ಬೋದು. ಹೀಗೆ ರಾತ್ರಿ ಮಲಗೋ ಮುಂಚೆ ಹೇಳ್ಕೊಳ್ಳಿ, ಪ್ರಯಾಣ ಮಾಡ್ಲಿಕ್ಕೆ ವಿಶೇಷವಾಗಿ ಹೊರಡ್ಬೇಕಾದ್ರೆ ಇದನ್ನು ಹೇಳ್ಕೊಳ್ಳಿ, ಕಾರ್ನಲ್ಲಿ ಕೂತಿರ್ತೀರಿ ಹೇಳ್ಕೊಳ್ಳಿ, ಇದನ್ನು ಹೇಳ್ಕೊಂಡು ಹೋದ್ರೆ ನಿರ್ವಿಘ್ನವಾಗಿ ಹೋಗ್ಬೋದು. ಇಲ್ಲಾಂದ್ರೆ ಏನು ಅಪಘಾತ ಆಗೋ ಸಂಭವ ಹೆಚ್ಚಿರುತ್ತೆ. ನಾವು ನಿಧಾನಕ್ಕೆ ಹೋಗ್ತಾ ಇದ್ರು ಬೇರೆ ಗಾಡಿಯವ್ರು ಬಂದು ಗುದ್ಕೊಂಡು ಹೋಗ್ಬಿಡ್ತಾರೆ. ಈ ಥರ ಎಲ್ಲ ಆಗೋದು ತುಂಬ ಸಂಭವ ಇದೆ. ಅದರಿಂದ ಆದಷ್ಟು ಹೆಚ್ಚೆಚ್ಚು ಇದನ್ನ ಪ್ರತಿನಿತ್ಯ ಪಾರಾಯಣ ಮಾಡಬೇಕು. ಯಾರು ಮಾಡ್ಬೇಕು ಇದನ್ನ? ಹೆಂಗಸರು ಮಾತ್ರ ಹೇಳ್ಕೊಳ್ಬೇಕಾ? ಹಾಗೇನಿಲ್ಲ, ಗಂಡಸರು ವಿಶೇಷವಾಗಿ ಹೇಳ್ಕೊಳ್ಬೇಕು, ಅವರೇ ಓಡಿಸೋದು. ಗಂಡಸರು, ಹೆಂಗಸರು, ಚಿಕ್ಕ ಮಕ್ಕಳು, ವೃದ್ಧರು, ಯಾರು ಬೇಕಾದ್ರೂ ಆಗಲಿ, ಎಲ್ಲರೂ ಕೂಡ ಈ ಒಂದು ಮಂತ್ರವನ್ನ ವಿಶೇಷವಾಗಿ ಏನು ಸ್ನಾನ ಮಾಡಾದ್ಮೇಲೆ ಹೇಳ್ಕೊಳ್ಬೇಕು ಅಂತನೂ ಇಲ್ಲ, ಸ್ನಾನಕ್ಕಿಂತ ಮೊದಲೇ ಹೇಳ್ಕೊಳ್ಳಿ. ಒಟ್ಟು ಆಪತ್ತು ನಿಮಗೆ ಸ್ನಾನ ಮಾಡಾದ್ಮೇಲೆ ಆಪತ್ತು ಬರಲ್ಲ, ಸ್ನಾನಕ್ಕಿಂತ ಮುಂಚೆ ಮಾತ್ರ ಆಪತ್ತು ಬರುತ್ತೆ ಅಂತೆಲ್ಲ ಹೀಗುಂಟ. ಸ್ನಾನನಾದರೂ ಮಾಡಿ, ಮಾಡದೇ ಇರಿ, ಆಪತ್ತು ಯಾವ ಕ್ಷಣನಾದರೂ ಎಲ್ಲಿ ಬೇಕಾದರೂ ಬರ್ಬೋದು. ಆದ್ಮೇಲೆ ಮಂತ್ರ ಇಲ್ಲ ಇಲ್ಲ ಆಪತ್ತು ಮುಂಚೆ ಬರುತ್ತೆ, ನಾನು ಸ್ನಾನ ಮಾಡ್ಕೊಂಡು ಬಂದ್ಮೇಲೆ ಮಾಡ್ತೀನಿ, ಇವೆಲ್ಲ ಆಗತ್ತಾ? ಅದರಿಂದ ನೀವು ಮನಸ್ಸ ಪುಂಡರೀಕಾಕ್ಷಾನ್ ಸ್ಮರಣೆ ಮಾಡ್ಕೊಳ್ಳಿ, ಶುರು ಮಾಡಿ, ದೇವರ ಸ್ಮರಣೆ ಮಾಡಿ ಮಂತ್ರವನ್ನ ಹೇಳ್ಕೊಳ್ಳಿ. ಖಂಡಿತ ವಿಶಿಷ್ಟವಾದ ಅನುಗ್ರಹವನ್ನ ದೇವರು ಮಾಡಿ ಆ ವಿಜಯ ವಿಠಲ ಪರಮಾತ್ಮ ಎಲ್ಲ ರೀತಿಯಾದ ಒಂದು ಅನುಗ್ರಹವನ್ನು ಮಾಡಿ ನಿಮ್ಮ ಎಲ್ಲ ಆಪತ್ತುಗಳನ್ನ ಪರಿಹಾರ ಮಾಡ್ತಾನೆ ಅಂತ ತಿಳಿಸ್ತಾ, ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಸಕಲ ವಿಧದಿಂದಲೂ ಕೂಡ ಆಪತ್ತುಗಳು ಬರದೇ ಇರೋ ಹಾಗೆ ಆ ವಿಜಯ ವಿಠಲ ಪರಮಾತ್ಮ ಪರಿಪೂರ್ಣವಾಗಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.